ಹುಬ್ಬಳ್ಳಿಯಲ್ಲಿ ಹಳೆ ವೈಷಮ್ಯ ಹಿನ್ನೆಲೆ ಯುವಕನ ಬರ್ಬರ ಹತ್ಯೆ. 15ರಿಂದ 20 ಜನರು ಸೇರಿ ಚಾಕು ಇರಿದು ಯುವಕನ ಮೇಲೆ ಹತ್ಯೆಯನ್ನು ಎಸಗಿದ್ದಾರೆ. ಹುಬ್ಬಳ್ಳಿಯ ಮಂಟೂರು ರಸ್ತೆ ಬಳಿ ಘಟನೆ ನಡೆದಿದ್ದು, ಅಂಗಡಿ ಬಳಿ ನಿಂತಿದ್ದ ಮೃತ ಮಲ್ಲಿಕ್ ಹಾಗೂ ಇನ್ನೂ ಮೂವರು ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಏಕಾಏಕಿ ಬಂದು ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಇದರಲ್ಲಿ ಶ್ಯಾಮ್ ಜಾಧವ್, ಬಾಲಾಜಿ, ಹಕೀಬ್ ಸೇರಿ ಹಲವರ ಮೇಲೆ ಆರೋಪ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಮಲ್ಲಿಕ್ ಜೊತೆ ಇನ್ನೋರ್ವನ ಮೇಲೆ ಸಹ ಹಲ್ಲೆಯಾಗಿದ್ದು, ಆತನಿಗೂ ಸಹ ಗಂಭೀರ ಗಾಯದ ಹಿನ್ನೆಲೆ ಕಿಮ್ಸ್ಗೆ ರವಾನೆ ಮಾಡಲಾಗಿದೆ. ಇನ್ನು ಇದು ಶ್ಯಾಮ್ ಜಾಧವ್ ಮತ್ತು MD Dawood ಗ್ಯಾಂಗ್ನ ನಡುವೆ ಆಗಾಗ ನಡೆಯುತ್ತಿದ್ದ ಗಲಾಟೆ ಎಂದು ಹೇಳಲಾಗುತ್ತಿದೆ. ಮೃತ ಮೊಹಮ್ಮದ್ ಮಲಿಕ್ ಜಾನ್ MD ದಾವೂದ್ನ ಸಹಚರ ಆಗಿದ್ದು, ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ಅಟ್ಯಾಕ್ ಆಗಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಮಲಿಕ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಶ್ಯಾಮ್ ಜಾಧವ್ ಬೆಂಬಲಿಗರಿಂದ ಅಟ್ಯಾಕ್ ಆಗಿದೆ ಎಂದು ಆರೋಪ. ಕಿಮ್ಸ್ ಎದುರು ಜಮಾಯಿಸಿದ ಮೊಹಮ್ಮದ್ ಮಲಿಕ್ ಬೆಂಬಲಿಗರು.
वो मेरे बेटे को कौन चाकू मारे, तलवार से मारे है, वो मेरा बेटे का डेथ हुआ। वो कौन मारे, उनको जल्द से जल्द अरेस्ट करो। उनको क्या सजा देने का जो मेरा बेटे को जान से मारे हो ना। 25 साल का है। वो कई के बारे में क्या मालूम नहीं। वो मेडिकल के पास ठहरे थे, वो 20 जने आको उसे मार को छोड़े थे।
कौन मारे, क्या है?
वो क्या मुझे मालूम नहीं हो।
क्या पुलिस को?
ये वे के बाद में मुझे मालूम पड़ा है, ऐसा तुम्हारे बेटे को किम्स ले गई बोलो, तो मैं यहाँ आया किम्स में। किम्स में आए तक बोले तो वो डेथ होगा।
कितने लोग थे, क्या मारे?
हाँ, 20 लोग आते थे।
कितने बजे वो आता है?
ये 8, 7:45 बजे आ रहा है।
कमिश्नर सर मालूम पड़े?
हाँ, उधर मेरा बेटा, बड़ा बेटा हो।
आपका नाम?
मेरा नाम अब्दुल हमीद।
ಸಂಜೆ 8 ಗಂಟೆ ಸಮಯದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವನ ಮೇಲೆ ಸ್ವಲ್ಪ ಕೆಲವು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಅವನ್ನ ಕಿಮ್ಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಡಾಕ್ಟರ್ಸು ಟ್ರೀಟ್ ಮಾಡ್ತಾ ಇದ್ದಾರೆ. ಇದು ಈ ವ್ಯಕ್ತಿ ಯಾರು ಇಂಜೂರ್ಡ್ ಆಗಿದ್ದಾನೆ, ಅವನು ಮತ್ತು ಆರೋಪಿತರ ನಡುವೆ ಕೆಲ ತಿಂಗಳುಗಳಿಂದ ವೈಷಮ್ಯ ಇತ್ತು ಅನ್ನುವಂಥದ್ದು ತಿಳಿದು ಬಂದಿದೆ. ಮತ್ತು ಅವರೆಲ್ಲ ಒಬ್ರಿಗೊಬ್ಬರು ಪರಿಚಯ ಇದ್ದಂಥವ್ರೆ, ಒಂದೇ ಏರಿಯಾದವರು, ಸ್ವಲ್ಪ ಬೇರೆ ಬೇರೆ ಸ್ಥಳೀಯವಾಗಿ ಬೇರೆ ಬೇರೆ ಏರಿಯಾದವರು, ಬಟ್ ಪರಸ್ಪರ ಒಬ್ರಿಗೊಬ್ರು ಪರಿಚಯ ಇದ್ದಂಥವ್ರೆ. ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ. ಆರೋಪಿಗಳು ಯಾರು ಅನ್ನುವಂಥದ್ದು ಅಲ್ಲಿರುವಂಥ ಪ್ರತ್ಯಕ್ಷದರ್ಶಿಗಳು ಮತ್ತು ಅಲ್ಲಿನ ಕೆಲವು ಮುಖಂಡರು ಹೇಳ್ತಾ ಇದ್ದಾರೆ ಯಾರು ಅಂತ. ಅವ್ರು ಯಾರು ಅಂತ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.
ಸರ್, ಎಷ್ಟು ಜನ ಇಂಜೂರಿ ಆಗಿದೆ?
ಈಗ ಸದ್ಯಕ್ಕೆ ಇವಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಒಬ್ಬರು ಇಂಜುರಿ ಆಗಿದ್ದಾರೆ. ಇನ್ನೊಬ್ಬರು ತಾವು ನೋಡಿದ್ರಲ್ಲ, ಅವರು ಆ ಆ್ಯಂಗ್ಸೈಟಿಲಿ ಸ್ವಲ್ಪ ಸುಸ್ತಾಗಿ ತಲೆ ಸುತ್ತು ಬಂದಂಗೆ ಆಗಿದ್ದು, ಒಳಗಡೆ ಕರ್ಕೊಂಡು ಹೋದ ತಕ್ಷಣ ಅವ್ರು ಸ್ಟೇಬಲೈಸ್ ಆಗಿದ್ದಾರೆ. ಅವ್ರಿಗೇನು ಇಂಜುರೀಸ್ ಆ ಥರ ಏನಿಲ್ಲ. ಈ ಒಬ್ಬ ವ್ಯಕ್ತಿ ಏನಿದ್ದಾನೆ ಅವನಿಗೆ ಇಂಜುರಿ ಆಗಿರುವಂಥದ್ದು ಕಂಡು ಬಂದಿದೆ. ಸ್ವಲ್ಪ ತೀವ್ರತರವಾದ ಇಂಜುರೀಸು ಆಗಿದೆ.
ಇವರೆಲ್ಲ ಏನು ಮೊದಲ ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ತೊಡ್ಕೊಂಡು?
ಅದೆಲ್ಲ ಪರಿಶೀಲನೆ ಮಾಡಬೇಕು. ಇವಾಗ ಆರೋಪಿಗಳು ಯಾರು ಅನ್ನುವಂಥದ್ದು ಹೆಸರುಗಳು ಅಥವಾ ಸ್ವಲ್ಪ ನಿರ್ದಿಷ್ಟವಾಗಿ ಇಂತಿಂಥವ್ರೆ ಅನ್ನುವಂಥದ್ದು ಗೊತ್ತಿಲ್ಲ. ಅಲ್ಲೇನು ಡೀಟೇಲ್ಸ್ ಸಿಗುತ್ತೆ ಮತ್ತು ಪ್ರತ್ಯಕ್ಷದರ್ಶಿಗಳು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ಎಲ್ಲ ಆರೋಪಿಗಳನ್ನು ಆದಷ್ಟು ಬೇಗ ವಶಕ್ಕೆ ತೊಗೊಂಡು ವಿಚಾರಣೆಗೊಳಪಡಿಸಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಗ್ಯಾಂಗ್ವಾರ ಸರ್?
ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ. ಅದು ಆರೋಪಿಗಳು ಯಾರು ಮತ್ತು ಇವರು ಯಾರು ಇಂಜೂರ್ಡ್ ಇದ್ದಾನೆ ಅವನು ಯಾರು, ಅವನ ಜೊತೆ ಯಾರು ಇರ್ತಿದ್ರು, ಇದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಎರಡು ಗುಂಪುಗಳ ನಡುವೆ ಏನಾದರೂ ಆಗಿರೋ ಸಂಘರ್ಷ ಅನ್ನೋವಂಥದ್ದು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಇನ್ನೂ ಯಾವ ಡೆತ್ ಗಿತ್ ಏನಾಗಿಲ್ಲ ಸರ್?
ಅಲ್ಲ, ಇನ್ನೂ ಈಗ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ. ICUದಲ್ಲಿ ಅವನಿಗೆ ಎಮರ್ಜೆನ್ಸಿ ವಾರ್ಡಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದೇನಾಗಿದೆ ಅನ್ನೋಂಥದ್ದು ನಾನು ಈಗಷ್ಟೇ ನೋಡಿ ಬಂದೆ, ಡಾಕ್ಟ್ರುಗಳ ಹತ್ರ ಮಾತನಾಡಲಿಕ್ಕಾಗಿಲ್ಲ. ಇಂಜುರಿ ಆಗಿರುವಂಥದ್ದು ತೀವ್ರತರವಾದ ಇಂಜುರಿ ಆಗಿರುವಂಥದ್ದು ಸದ್ಯಕ್ಕೆ ನಮಗಿರುವಂಥ ಮಾಹಿತಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.